ಕೊರೋನಾ ಲಸಿಕೆ ತಯಾರು ಮಾಡ್ತಾ ಇದ್ದಂಥ ಒಂದು ಕಂಪನಿ ಮೊನ್ನೆ ದಿವಸ ನ್ಯಾಯಾಲಯದಲ್ಲಿ ಕೊರೋನಾ ವ್ಯಾಕ್ಸಿನಿಂದ ರಕ್ತ ಹೆಪ್ಪುಗಟ್ಟತಕ್ಕಂಥ ಒಂದು ಸಾಧ್ಯತೆ ಇದೆ ಅಂತೇಳಿ ಒಪ್ಪಿಕೊಳ್ಳುತ್ತೆ. ಈ ರಕ್ತ ಹೆಪ್ಪುಗಟ್ಟೋದ್ರಿಂದ ಸ್ಟ್ರೋಕ್ ಆಗ್ಬೋದು, ಹಾಗೆ ಹೃದಯಾಘಾತ ಕೂಡ ಆಗ್ಬೋದು. ಸರಿ, ಹಾಗಂತೇಳಿ ಲಸಿಕೆ ಪಡೆದಂಥವ್ರು ಭಯ ಪಡ್ತಕ್ಕಂಥ ಒಂದು ಅವಶ್ಯಕತೆ ಇಲ್ಲ. ಈ ರಕ್ತ ಹೆಪ್ಪುಗಟ್ಟಕ್ಕೆ ಕಾರಣ ಏನು ಅಂತ ಅಂದರೆ ರಕ್ತನಾಳದಲ್ಲಿ ಆಗ್ತಕ್ಕಂಥ ಒಂದು ಇನ್ಫ್ಲಮೇಷನ್ನು. ಈ ಒಂದು ಇನ್ಫ್ಲಮೇಷನ್ ಅನ್ನು ಕಡಿಮೆ ಮಾಡೋದು ಹೇಗೆ ಅಂತಂದರೆ, ಮೊದಲನೇದಾಗಿ ಮೆಂಟಲ್ ಸ್ಟ್ರೆಸ್ಸನ್ನು ಕಡಿಮೆ ಮಾಡ್ಕೊಳ್ಳಿ, ಮೆಡಿಟೇಷನ್ನು ಮತ್ತು ಯೋಗ ಮಾಡೋದ್ರಿಂದ. ಎರಡನೇದಾಗಿ ಫಿಸಿಕಲ್ ಸ್ಟ್ರೆಸ್ಸನ್ನು ಕಡಿಮೆ ಮಾಡ್ಕೊಳ್ಳಿ, ಅತಿಯಾದ ಎಕ್ಸಸೈಸನ್ನು ಅವಾಯ್ಡ್ ಮಾಡಿ, ಅತಿಯಾದ ರೆಸ್ಟ್ಲೆಸ್ ಕೆಲಸವನ್ನು ಅವಾಯ್ಡ್ ಮಾಡಿ. ಮೂರನೇದಾಗಿ ಇನ್ಫ್ಲಮೇಷನನ್ನು ಕಡಿಮೆ ಮಾಡ್ತಕ್ಕಂಥ ಆಹಾರವನ್ನು ಹೆಚ್ಚಾಗಿ ಉಪಯೋಗಿಸಿ, ಲೈಕ್ ತರಕಾರಿ, ಹಣ್ಣು ಮತ್ತು ಸೊಪ್ಪುಗಳನ್ನು. ನಾಲ್ಕನೇದಾಗಿ ಇನ್ಫ್ಲಮೇಷನನ್ನು ಜಾಸ್ತಿ ಮಾಡ್ತಕ್ಕಂಥ ಆಹಾರ ಅಂದರೆ ಅಕ್ಕಿ, ರಾಗಿ ಮತ್ತು ಗೋಧಿಯನ್ನು ಕಡಿಮೆ ಉಪಯೋಗಿಸಿ. ಐದನೇದಾಗಿ ವಾರಕ್ಕೊಮ್ಮೆ ಉಪವಾಸ ಮಾಡಿ. ಆರನೇದಾಗಿ ನೀರನ್ನು ಅತಿ ಹೆಚ್ಚಾಗಿ ಉಪಯೋಗಿಸಿ. ಇದರಿಂದ ವ್ಯಾಕ್ಸಿನ್ ಕೂಡ ಡಿಟಾಕ್ಸ್ ಆಗುತ್ತೆ.